ವೀಕ್ಷಕರಿಗೆ ನಮಸ್ಕಾರ. ಇಲ್ಲಿ ಡಾ ರಾಜ್‌ಕುಮಾರ್ ಅವರ ಒಂದಷ್ಟು ಮಾಹಿತಿಯನ್ನು ನಾನು ನಿಮಗೆ ತಿಳಿಸೋದಕ್ಕೆ, ಕೆಲವೊಂದು ಇವಾಗಿನ ಒಂದು ಮಕ್ಕಳಿಗೆ ಆಗಲಿ, ನಾವು ಯಾವ ರೀತಿ ಈ ಒಂದು ಚಲನಚಿತ್ರಗಳನ್ನು ತೋರಿಸ್ಬೇಕು, ಹಾಗೆ ಅಲ್ಲಿ ಅದರಲ್ಲಿರ್ತಕ್ಕಂಥ ಪ್ರಮುಖ ಪಾತ್ರಗಳ ಬಗ್ಗೆ ಮಕ್ಕಳಿಗೆ ಹೇಗೆ ತಿಳಿ ಹೇಳ್ಕೊಡ್ಬೇಕು, ಅಲ್ಲಿ ಬರ್ತಕ್ಕಂಥ ಹಾಡುಗಳಾಗಲಿ ಯಾವುದೇ ಆಗಲಿ ಪ್ರತಿಯೊಂದು ಮಕ್ಕಳೂ ಕಲಿಬೇಕು ಇವತ್ತಿನ ದಿನ. ಹಾಗಾಗಿ ನಾನು ಕೆಲವೊಂದು ಹಾಡಿನ ವಿಡಿಯೋಗಳನ್ನು ಶಾರ್ಟ್ಸ್ ಥರ ಬಿಟ್ಟಿದ್ದೀನಿ ವೀಕ್ಷಕರೇ. ಅದರಲ್ಲಿರ್ತಕ್ಕಂಥ ಒಂದು ಭಕ್ತಿರಸ ಪಾತ್ರ ಆಗಲಿ, ಒಂದು ಅರ್ಥಪೂರ್ಣವಾದ ಅಕ್ಷರಗಳು, ಅದೆಲ್ಲದರ ಬಗ್ಗೆ ಡಾ ರಾಜ್‌ಕುಮಾರ್ ಅವರು ಯಾವ ರೀತಿ ಒಂದು ಅಭಿನಯ ಮಾಡ್ತಿದ್ರು, ಆ ಅಭಿನಯಕ್ಕೆ ಜೀವ ತುಂಬ್ತಿದ್ರು ಅನ್ನೋದ್ರ ಬಗ್ಗೆ ನೋಡೋಣ ವೀಕ್ಷಕರೇ. ಹಾಗೆ ನಮ್ಮ ದೇಶದಲ್ಲಿ ಕೆಲವು ದಶಕಗಳ ಹಿಂದಿನ ಒಂದು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸಭ್ಯತೆ, ಸಂಸ್ಕೃತಿಗೆ, ದೇಶಭಕ್ತಿ, ದೈವಭಕ್ತಿಗಳನ್ನು ಹೊಂದಿರತಕ್ಕಂಥ ಸಿನಿಮಾ ವಾತಾವರಣವಿತ್ತು ವೀಕ್ಷಕರೇ. ಹಾಗೆ ಯಾವುದೇ ಅನೇಕ ಮಹಾನ್ ರಾಜ ರಾಣಿಯರ ಸಾಧು ಸಂತರ ಕಥೆಗಳನ್ನು ಮತ್ತು ಕಾದಂಬರಿ ಆಧಾರಿತ ಸಿನಿಮಾಗಳು ಹೆಚ್ಚು ನಿರ್ಮಾಣ ಆಗ್ತಾಯಿದ್ದವು. ಆಗ ಅಣ್ಣವರು ಡಾ ರಾಜ್‌ಕುಮಾರ್ ಸಹಜ ಒಂದು ಸ್ಫುರದ್ರೂಪಿ, ಯೋಗಾಸನಾದಿಗಳ ಮೂಲಕ ಪಳಗಿಸಿದ ದೃಢ ದೇಹ, ಅಷ್ಟೇ ದೊಡ್ಡವರಾಗಿದ್ದರೂ ಆ ಒಂದು ನಟನೆಯಲ್ಲಿ ಖ್ಯಾತಿ ಹೊಂದಿದ್ದರೂ ಸಹ ಯಾವುದೇ ರೀತಿಯ ನಿರ್ದೇಶಕರಾಗಲಿ ಅವರ ವಿನಯವಂತಿಕೆ, ಸಹಜ ನಟ ನಟಿಯರ ಜೊತೆ ಇರ್ತಕ್ಕಂಥ ಸೌಜನ್ಯಪೂರ್ಣ ವರ್ತನೆ ಹಾಗೂ ಅವರ ಪರಿಶ್ರಮ, ಪ್ರತಿಭೆಗಳನ್ನು ನಾವು ಇವರನ್ನೇ ಮೇರು ನಟ ಅಂತ ಯಾಕೆ ಕರಿತಿದ್ರು ಅನ್ನೋದನ್ನು ನಾವು ಇವಾಗಿವಾಗ ಗೊತ್ತಾಗ್ತಾ ಇದೆ ಅಲ್ವಾ ವೀಕ್ಷಕರೇ. ಅವರು ಆ ಪಾತ್ರಗಳೇ ಮಾಡ್ತಾಯಿದ್ರೆ ಆ ಪಾತ್ರಗಳಿಗೆ ಜೀವ ತುಂಬ್ತಾಯಿದ್ರು. ಅವರು ಪ್ರಾಮಾಣಿಕವಾಗಿ ಆ ಒಂದು ಪಾತ್ರ ಮಾಡೋದಕ್ಕೆ ಶ್ರಮಿಸ್ತಾಯಿದ್ರು. ಅದರಲ್ಲೂ ಸಹ ಭಕ್ತಿ ಪಾತ್ರಗಳು ಬಂದರೆ ಶ್ರೀರಾಮ, ಕೃಷ್ಣ, ಸಂತರು, ಆಚಾರ್ಯರು, ಯಾಕೆ ಆ ಭಕ್ತ ಕುಂಬಾರದಲ್ಲಿ ನೋಡಿ ನಾವಿನ್ನೂ ಹುಟ್ಟೇ ಇರಲಿಲ್ಲ, ಅವಾಗಿನ ಚಿತ್ರಗಳು ಈಗ ಯಾಕೆ ಅಷ್ಟಿಷ್ಟ ಆಗ್ತವೆ? ಆ ಒಂದು ಹಾಡುಗಳಲ್ಲಿರ್ತಕ್ಕಂತಹ ಒಂದು ಅಕ್ಷರಗಳು ಅರ್ಥಪೂರ್ಣ ಅಕ್ಷರಗಳು. ಹಾಗೆ ರಾಘವೇಂದ್ರ ಸ್ವಾಮಿಗಳದು ರಾಜ್‌ಕುಮಾರ್ ಅವರು ಸಹ ಅದರ ಚಲನಚಿತ್ರ ಮಾಡಿದ್ದಾರೆ. ಅದರ ಒಂದು ಶ್ರದ್ಧೆ, ಭಕ್ತಿ, ಆ ಚಿತ್ರೀಕರಣದ ಉದ್ದಕ್ಕೂ ಯಾವುದೇ ರೀತಿಯ ಮಾಂಸಾಹಾರ ತ್ಯಜಿಸಿದ್ರು ಅಂತ ಸಹ ನಾವು ಈಗಲೂ ಕೇಳಿದ್ದೀವಿ. ಹಾಗೆ ನೋಡಿದರೆ ನಮ್ಮ ಒಂದು ಧಾರ್ಮಿಕ ಸಂಸ್ಕೃತಿಯ ಅಂತರಂಗದ ಸವಿ ಅಂತಲೇ ನಾವು ಹೇಳ್ಬೋದು. ಹಬ್ಬ ಹರಿದಿನಗಳು ಬಂದರೆ, ಆ ಒಂದು ಅದಕ್ಕೆ ತಕ್ಕಂಥ ಒಂದು ಸಿನಿಮಾಗಳನ್ನು ನಾವು ನೋಡ್ತಾ ಇದ್ವಿ. ಹಾಗೆ ಇನ್ನೊಂದೇನಪ್ಪ ಅಂದರೆ, ಈ ಫಿಲಿಮ್ಗಳು ಸ್ಟಾರ್ಟ್ ಆಗ್ತವೆ ಅಂದಾಗೆ ನಾವು ಸಣ್ಣರಿದ್ದಾಗೆ ಆ ಬರ್ತಕ್ಕಂಥ ಮ್ಯೂಸಿಕ್ ಆಗಲಿ, ಆಮೇಲೆ ಅಲ್ಲಿ ತೋರಿಸ್ತಕ್ಕಂಥ ದೇವರ ಪಟಗಳು, ಆಮೇಲೆ ಅದರಲ್ಲಿ ಮೂಡಿ ಬರ್ತಕ್ಕಂಥ ಒಂದು ಕೆಲವೊಂದು ಗಾದೆಗಳು, ನೀತಿ ವಾಕ್ಯಗಳು ಎಷ್ಟು ಚೆನ್ನಾಗಿರ್ತಾಯಿದ್ವು. ಆಮೇಲೆ ಆ ಸಂಪ್ರದಾಯವಾಗಿರ್ತಕ್ಕಂಥ ಯಾರೋ ಒಬ್ಬರು ಹೆಣ್ಮಕ್ಳು ಬಾಗಿಲು ಪೂಜೆ ಮಾಡೋದು, ಹಿರಿಯರಿಂದ ಮಕ್ಕಳು ಆಶೀರ್ವಾದ ಪಡೀತಕ್ಕಂಥದ್ದು, ಅಥವಾ ಒಂದು ಪೂಜೆಗೆ ಹೂ ಕೀಳ್ತಕ್ಕಂಥದ್ದು, ಪೂಜೆ ಮಾಡ್ತಕ್ಕಂಥದ್ದು, ಆ ಒಂದೆಲ್ಲ ನೋಡ್ತಾ ಇದ್ವಿ. ಆ ಹೆಸರುಗಳು ತೋರಿಸ್ತಾ ತೋರಿಸ್ತಾ ಇದೆಲ್ಲ ನಾವು ನೋಡಿರೋದು ಹಳೆಯ ಫಿಲಿಮ್ಗಳಲ್ಲಿನೇ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ಇನ್ನೊಂದೇನಪ್ಪ ಅಂದ್ರೆ, ಈ ಅಣ್ಣವರು ಕೆಲವು ನಟನೆಗಳು ನೋಡಿ ಶ್ರೀಕೃಷ್ಣ ದೇವರಾಯ ಚಿತ್ರದಲ್ಲಿ ಇಡೀ ಹಂಪಿಯ ಒಂದು ವೈಭವವನ್ನೇ ತೋರಿಸಿದ್ದಾರೆ. ಹಾಗೆ ಚಾಮುಂಡೇಶ್ವರಿ ಮತ್ತು ಅದರಲ್ಲಿ ತಿರುಪತಿ ಗಿರಿವಾಸ ಅಂತ ಹಾಡು, ಅದರಲ್ಲಿ ಮೂಡಿ ಬರ್ತಕ್ಕಂಥ ಆ ಚಿತ್ರಗಳು ಎಷ್ಟು ಚೆನ್ನಾಗಿದೆ. ಎಷ್ಟೋ ಜನ ಆ ಹಾಡು ಒಂಥರ ಬೆಳಗಿನ ಜಾವದ ಸುಪ್ರಭಾತ ಥರನೇ ಎಷ್ಟೋ ಜನ ಹಾಕ್ತಾರೆ, ಹಾಕ್ಕೊಂಡು ಕೇಳ್ತಾ ಇರ್ತಾರೆ. ವೆಂಕಟೇಶ್ವರ ಸ್ವಾಮಿಯೇ ಅವರ ಕುಲದೈವವಾಗಿರ್ತಾರೆ ನೋಡಿ, ಅಂಥವರು ಈ ಒಂದು ಗೀತೆಯನ್ನು ಮನೆಯ ಒಂದು ಸುಪ್ರಭಾತ ಅನ್ನೋ ಥರನೇ ಮಾಡ್ಕೊಂಡಿದ್ರು ಅವಾಗ. ಆ ಗುಡಿಯ ವಾತಾವರಣ ಸಿನಿಮಾ ಆಗಿದ್ರೂ ಸಹ ದೇವಸ್ಥಾನನೇ ಅಪ್ಪ, ಇವರೇ ದೇವರು ಅನ್ನೋ ಥರ ಅಂದ್ಕೊಳ್ಳೋ ಥರ ಇರ್ತಾಯಿದ್ವು ಅವಾಗಿನ ಪಿಕ್ಚರ್ಗಳು. ಹಾಗೆ ಕೈ ಮುಗಿದು ನಿಂತಿರ್ತಕ್ಕಂಥ ಕೃಷ್ಣದೇವರಾಯ ಶಿಲ್ಪ ಆಗಲಿ, ಆ ಗೀತೆಯಲ್ಲಿ ನಮಗೆ ಕಣ್ಣು ಕಟ್ಟುವಂತೆ ಇದ್ದಾವೆ ವೀಕ್ಷಕರೇ. ಹಾಗೆ ನಾವು ಕೆಲವೊಂದು ಅಲ್ಲಿರ್ತಕ್ಕಂಥ ವಿರೂಪಾಕ್ಷ ದೇವಾಲಯದ ಇವು ವಿಗ್ರಹಗಳಾಗಲಿ, ಅವೆಲ್ಲ ಅದು ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಲಿ, ಕಲರೇನೋ ಆಮೇಲೆ ಮಾಡಿದರು ಅಂತ ನಾನು ಕೇಳಿದ್ದೀನಿ ವೀಕ್ಷಕರೇ. ಅದರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅವರ ಒಂದು ಆಭರಣ ಆಗಲಿ, ಒಂದು ಸೀರೆ, ಎಷ್ಟು ಆ ಒಂದು ನಟನೆ ತುಂಬ ಅತ್ಯುತ್ತಮವಾಗಿದೆ ವೀಕ್ಷಕರೇ. ಹಾಗೆ ಮಂತ್ರಾಲಯ ಮಹಾತ್ಮೆ, ಆ ಚಲನಚಿತ್ರದಲ್ಲಿ ಹಲವು ಗೀತೆಗಳನ್ನು ಎಷ್ಟು ಒಳ್ಳೊಳ್ಳೆ ಒಂದು ಅಕ್ಷರಗಳನ್ನು ಜೋಡಿಸಿ ಸೊಗಸಾಗಿ ಕನಕದಾಸರು, ಪುರಂದರದಾಸರ ಚಿತ್ರಗಳಲ್ಲಿ ಅವರ ಸಹಜ ಜೀವನದ, ನಮ್ಮ ಜೀವನದ ಸುತ್ತಮುತ್ತ ಹೆಣೆದಿರ್ತಕ್ಕಂಥ ಒಂದು ಪ್ರಸಂಗಗಳನ್ನೇ ಗೀತೆಗಳನ್ನಾಗಿ ಹಾಡಿ ತೋರಿಸಿದ್ದಾರೆ. ಹಾಗೆ ಅದರಲ್ಲಿ ನೋಡಿ ದಾರಿ ತಪ್ಪಿದ ಮಗದಲ್ಲಿ ರಾಜ್ಕುಮಾರ್ ಅವ್ರದ್ದು ಡಬಲ್ ಆ್ಯಕ್ಟಿಂಗ್, ಅದರಲ್ಲಿ ನೋಡಿ ಆ ಕಾಪಾಡು ಶ್ರೀ ಸತ್ಯನಾರಾಯಣ, ಅದು ಸಿನಿಮಾ ಹಾಡೇ ಇರ್ಬೋದು, ಆದರೆ ಇವತ್ತಿಗೂ ಸಹ ಯಾರದೇ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿದರೆ ಅದೇ ಹಾಡೇ ಹೇಳ್ತಾರೆ. ಇದಕ್ಕೇನಂತೀರ ಹೇಳಿ ವೀಕ್ಷಕರೇ. ಇದೆಲ್ಲ ನಾವು ನೋಡಬೇಕು ಅಂದರೆ ಕೆಲವೊಂದು ಚಿತ್ರಗಳು ಅಣ್ಣವರ ಫಿಲಿಮ್ ಅಂದರೆ ಅಣ್ಣವರ ಚಿತ್ರಗಳೇ.
ಹಾಗಾಗಿ ನಾವು ಒಂದು ಮಕ್ಕಳನ್ನು ಮುದ್ದಿಸಿ ಹಾಡುವಂಥ ಹಾಡೇ ಆಗಲಿ ನೋಡಿ, ಸಿಹಿ ಮುತ್ತು ಸಿಹಿ ಮುತ್ತು ಇನ್ನೊಂದು, ಆ ಕಂದನ್ನು ಬೇಡ್ಕೊಳ್ಳೋವಂಥ ಆ ಹಾಡುಗಳು ಅವೆಲ್ಲವಕ್ಕೂ ಆ ಒಂದು ವರ್ಣನೆ ಆಗಲಿ ಅದಕ್ಕೆ ಸಾಟಿ ಅಂದರೆ Dr'rajkumar ಅವರಂತಲೇ ಹೇಳ್ಬೋದು. ಹಾಗೆ ಮೈಸೂರು ದಸರಾ ಎಷ್ಟೊಂದು ಸುಂದರ, ಈ ಒಂದು ಅವಾಗಿನ ಹಾಡುಗಳ ರಚನೆಕಾರರೇ ಹಂಗಿರ್ತಾಯಿದ್ರು. ಆ ಒಂದು ಡೈರೆಕ್ಟ್ರಾಗಲಿ ಸಹಜವಾಗಿರ್ತಕ್ಕಂಥ ಇದನ್ನು ಎಷ್ಟು ಚೆನ್ನಾಗಿ ಹೇಳ್ತಾಯಿದ್ರು ವೀಕ್ಷಕರೇ. ಹಾಗೆ ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು, ಅವು ನೋಡಿ ನಾದಮಯ, ಇವನ್ನೆಲ್ಲ ಇವತ್ತಿನ ಒಂದು ಮಕ್ಕಳಿಗೆ ಬೇಕು ವೀಕ್ಷಕರೇ. ಇವನ್ನೆಲ್ಲ ನಾವು ಈಗ ರಜಾ ಇರೋದು ಅಂತ ಅಲ್ಲ, ಆ ಒಂದು ಮಕ್ಕಳಿಗೆ ನಾವು ಹೇಳಿಕೊಡ್ಬೇಕು ನಮ್ಮ ನಾಡು ನುಡಿ ಆ ಸಂಸ್ಕೃತಿಯ ಒಂದು ಬಗ್ಗೆ ಆ ಒಂದು ಹೇಳಿಕೊಡ್ಬೇಕು. ಆಗಿರ್ತಕ್ಕಂಥ ಉತ್ತಮ ಅಭಿನಯಕ್ಕೆ ಆಗಲಿ ಶ್ರಮಿಸ್ತಕ್ಕಂಥವ್ರು ಹುಣಸೂರು ಕೃಷ್ಣಮೂರ್ತಿ, ಚಿ ಉದಯಶಂಕರು, ವಿಜಯ ನರಸಿಂಹ ಅವರು, ಪ್ರಭಾಕರ್ ಶಾಸ್ತ್ರಿ ಮತ್ತು ಗೀತಾ ಸಾಹಿತ್ಯ ರಚನೆಕ GK Venkatesh ಅವರು, TJ Lingappa ಅವರು, ಎಷ್ಟು ಪಂತುಲು ಅವರು ನಿಜವಾಗ್ಲೂ ಎಷ್ಟು ಈಗಲೂ ಸಹ ನಾನು ನಮ್ಮ ಮನೆಗೆ ನನಗೆ ನಾವು ಕೇಳಿದ್ರೆ, ನಾನು ಈ ವಿಡಿಯೋಗೋಸ್ಕರ ಕೇಳಿದ್ರೆ ಏನೂ ನೋಡಿದಿಲ್ಲ ಟಕ್ ಅಂತ ಹೇಳ್ತಾರೆ ನಮ್ಮ ಮನೆಯವರು ಇಂಥವ್ರೇ ಅಂತಂದು. ನಿಜವಾಗ್ಲೂ ಈ ಹಾಡುಗಳು ಅವಾಗಿನವ್ರು ಎಷ್ಟು ನೆನಪಲ್ಲಿ ಇರ್ತಾರೆ. ಇಂಥ ಸಿನಿಮಾದ ಹಾಡು ನಾನು ಇದನ್ನು ಒಂದು ಶಾರ್ಟ್ಸಲ್ಲಿ ನಾನು ಬಿಡಬೇಕು ಅಂದರೆ ಇದು ಇಂಥದ್ದೇ ಸಿನಿಮಾದ ಹಾಡು ಅಂತ ಹೇಳ್ತಾರೆ. ಇದೆಲ್ಲ ವೀಕ್ಷಕರೇ ನೆನಪಿಗೆ ತಂದುಕೊಳ್ಳೋದಕ್ಕೆ ಕಾರಣ ಏಪ್ರಿಲ್ 24 Dr'rajkumar ಅವರ ಹುಟ್ಟುಹಬ್ಬದ ಪ್ರಯುಕ್ತ ವೀಕ್ಷಕರೇ. ಈ ಒಂದು ದಯವಿಟ್ಟು ಈ ಪ್ರತಿಯೊಬ್ಬ ಪ್ರಜ್ಞಾವಂತ ಪೋಷಕರೇ ದಯವಿಟ್ಟು ಈ ನಿಮ್ಮ ಮಕ್ಕಳಿಗೆ ರಜಾ ದಿನಗಳಲ್ಲಿ ಇಂಥ ಉತ್ತಮ ಚಿತ್ರಗಳನ್ನು ತೋರಿಸಿ, ಹಾಡುಗಳನ್ನು ಕಲಿಸಿ ಹೇಳಿಕೊಡಿ ಅಂತ ಕೇಳ್ಕೊಳ್ತೇನೆ ವೀಕ್ಷಕರೇ. ಮತ್ತೆ ಮುಂದಿನ ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.